ಓಂ ಗುರುಭ್ಯೋ ನಮಃ. ಹರಿ ಓಂ. ಆದಿ ವಾಸ್ತು ವೀಕ್ಷಕ ಬಾಂಧವರಿಗೆ Prakash Rao ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಒಂದು ಹೊಸ ವಿಚಾರದೊಂದಿಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಒಳ್ಳೆಯ ನೀರು, ಕೆಟ್ಟ ನೀರು. ಇದೇನಿದು ಹೊಸದಾಗಿ ಹೇಳ್ತಾ ಇದ್ದಾರಲ್ಲ, ಒಳ್ಳೆ ನೀರು ಮತ್ತು ಕೆಟ್ಟ ನೀರು ಅಂತೇಳಿ. ಒಳ್ಳೆ ನೀರು ಅಂದರೆ ಯಾವುದು, ಕೆಟ್ಟ ನೀರು ಅಂದರೆ ಯಾವುದು? ನಮ್ಮ ಮನೆಯ ಯಾವ ದಿಕ್ಕಿನ ಕಡೆ ಒಳ್ಳೆ ನೀರು ಹರಿಬೇಕು, ಹಾಗೆಯೇ ಕೆಟ್ಟ ನೀರು ಯಾವ ಕಡೆ ಹರಿಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಹಲವಾರು ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ನಮ್ಮ ಮನೆ ನೀರು, ವಾಶ್ರೂಮ್ದು, ಟಾಯ್ಲೆಟು, ಬಾತ್ರೂಮ್ ನೀರು ಯಾವ ಕಡೆ ಹೋದರೆ ಒಳ್ಳೆಯದು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಒಳ್ಳೆ ನೀರಂದ್ರೆ ಏನು? ಒಳ್ಳೆ ನೀರಂದರೆ ಮಳೆ ನೀರು. ಇಷ್ಟು ನಮ್ಮ ಜಾಗ ಏನಿದೆ, ಈ ಜಾಗದಲ್ಲಿ ಬೀಳುವಂಥ ನೀರು, ದೇವರು ಕೊಡುವಂಥ ನೀರು, ಆ ನೀರು ಯಾವ ದಿಕ್ಕಿನಲ್ಲಿ ಹರಿದು ಹೋಗುತ್ತೆ ಆ ರೀತಿ ನಮ್ಮ ಜೀವನ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಇಷ್ಟರಲ್ಲೇ ನಮಗೆ ಕರ್ಮ ಇರೋದು. ಇಷ್ಟರಲ್ಲಿ ನೀವು ಹೇಗೆ ಬದುಕಿ ಬಾಳ್ತೀರಾ ಅನ್ನೋದನ್ನು ನಾವು ಈ ಮಳೆ ನೀರು ಹರಿಯೋ ರೀತಿ, ದಿಕ್ಕು ಯಾವುದು ಅದು ನೋಡ್ಕೊಂಡ್ರೆ ಗೊತ್ತಾಗುತ್ತೆ ಅವ್ರ ಜೀವನ ಹೇಗಿದೆ ಅಂತೇಳಿ. ಪೂರ್ವ ರಸ್ತೆ ಇದ್ದಾಗ, ನಮ್ಮ ಮನೆ ಪೂರ್ವದ ಕಡೆ ಇದ್ದಾಗ ಒಳ್ಳೆ ನೀರು ಯಾವ ಕಡೆ ಹೋಗ್ಬೇಕು, ಕೆಟ್ಟ ನೀರು ಯಾವ ಕಡೆ ಹರಿದು ಹೋಗ್ಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಮಳೆ ನೀರು, ಒಳ್ಳೆ ನೀರು, ಈ ನೀರು ಯಾವತ್ತೂ ಅಷ್ಟೇ ಈಶಾನ್ಯಕ್ಕೆ ಬರಬೇಕು, ಮಳೆ ನೀರಲ್ಲ. ಮಳೆ ನೀರು ನಮ್ಮ ಕಣ್ಣು ಮುಂದೆ ಹರಿದು ಹೋಗೋ ಥರ ಇರಬೇಕು. ಕೆಟ್ಟ ನೀರು ಅಂದರೆ ಯಾವುದು? ವಾಶ್ರೂಮಲ್ಲಿ ಉಪಯೋಗಿಸ್ತಾರೋ ನೀರು, ಅದು ಟಾಯ್ಲೆಟು, ವಾಷಿಂಗ್ ವಾಷಿಂಗ್ ಮಿಷಿನ್ ನೀರು, ಹಾಗೆ ಪಾತ್ರೆ ತೊಳೆಯೋದು, ಕೈಕಾಲು ತೊಳೆಯೋದು, ಸ್ನಾನ ಮಾಡೋದು, ಇದಿಷ್ಟು ಕೆಟ್ಟ ನೀರು. ಕೆಟ್ಟ ನೀರು ಯಾವತ್ತೂ ನಮಗೆ ಕಾಣದೆ ಹಾಗೆ ಹೋಗಬೇಕು ಹೊರಗಡೆಗೆ. ಒಳ್ಳೆ ನೀರು ನಮ್ಮ ಕಣ್ಣು ಮುಂದೆ ಹರಿದು ಹೋಗ್ತಾ ಇರಬೇಕು. ಮಳೆ ನೀರು ಯಾವತ್ತೂ ನಮ್ಮ ಕಾಂಪೌಂಡ್ ಒಳಗೆ ಬೀಳಬೇಕು. ಕೆಲವರು ಕೆಲವೊಂದು ತಪ್ಪು ಮಾಡ್ಬಿಡ್ತಾರೆ, ಮಳೆ ನೀರನ್ನ ನಮ್ಮ ಕಾಂಪೌಂಡಿಂದ ಹೊರಗೆ ಹಾಕೊಂಡ್ಬಿಟ್ಟಿರ್ತಾರೆ. ಮಳೆ ನೀರು ಯಾವತ್ತೂ ನಮ್ಮ ಕಾಂಪೌಂಡ್ ಒಳಗೆ ಬಿದ್ದು ಆ ನಂತರ ಹೊರಗೆ ಹೋಗ್ಬೇಕು.
ಮಳೆ ನೀರು ಡೈರೆಕ್ಟಾಗಿ ನಾವು ಸೂರ್ ಮಾಡ್ಕೊಂಡಿದ್ದೀರಿ, ಮತ್ತು ಬೇರೆ ಯಾವುದೇ ರೀತಿ ಮಾಡಿಕೊಂಡು ಮಳೆ ನೀರನ್ನ ನಮ್ಮ ಕಾಂಪೌಂಡ್ ಒಳಗೆ ಬೀಳೋದು ಬೇಡ, ಎರಚುಳು ತ್ಯಾವಾಗುತ್ತೆ ಅಂತೇಳಿ ಆಚೆ ಬಿಟ್ಕೊಂಡ್ರೆ ನಾವು ಏನು ಸಂಪಾದನೆ ಮಾಡಿರ್ತೀರಿ ಅದು ಕಂಡೋಪಾಲಾಗುತ್ತೆ. ಹಾಗಾಗಿ ಮಳೆ ನೀರು ಹೇಗೆ ನಾವು ಯುಟಿಲೈಸ್ ಮಾಡ್ಕೊಳ್ತೀರಿ ಆ ರೀತಿ ನಮ್ಮ ಜೀವನ ಇರುತ್ತೆ ಅಂತೇಳಿ. ಪೂರ್ವದ ರಸ್ತೆ ಇದ್ದಾಗ, ಪೂರ್ವದ ಕಡೆ ಮನೆ ಇದ್ದಾಗ ಮಳೆ ನೀರೆಲ್ಲ ಈಶಾನ್ಯಕ್ಕೆ ಹರಿದು ಬರಬೇಕು. ಹಾಗೆಯೇ ವಾಯುದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಂಡಿರ್ತೀರಿ, ಪಶ್ಚಿಮ ಈ ರೀತಿ ಕೆಟ್ಟ ನೀರು ಈ ರೀತಿ ವಾಯುದಿಂದ ನೈಋತ್ಯ, ನೈಋತ್ಯದಿಂದ ಅಗ್ನಿ, ಪೂರ್ವ ಅಗ್ನಿ ಕಡೆ ಕೆಟ್ಟ ನೀರು ಹೋಗ್ಬೇಕು, ಕೆಟ್ಟ ನೀರು ಹರಿಬೇಕು. ಇದು ಪೈಪ್ ಮುಖಾಂತರ ಕಾಣದೆ ಹೋಗ್ಬೇಕು. ಹಾಗೆ ನಾವು ಇಲ್ಲೆಲ್ಲೂ ಚೇಂಬರ್ಸ್ ಮಾಡ್ಕೊಂಡಿರ್ತೀರಿ, ಎಲ್ಲೂ ಚೇಂಬರ್ಸು ಮಾಡ್ಕೊಳ್ಳೇಬಾರದು, ಇದು ತಿಳ್ಕೊಳ್ಳಿ ಮುಖ್ಯವಾಗಿ. ಚೇಂಬರ್ಸು ಗುಂಡಿ ಅನ್ನೋದು ನಮ್ಮ ಮನೆಯ ಸುತ್ತು ಎಲ್ಲೂ ಬರಬಾರ್ದು, ಇದು ವೆರಿ ವೆರಿ ಇಂಪಾರ್ಟೆಂಟು. ಇದು ಪೂರ್ವ ರಸ್ತೆ ಇದ್ದಾಗ ಒಳ್ಳೆ ನೀರು ಯಾವ ಕಡೆ ಹರಿಬೇಕು, ಕೆಟ್ಟ ನೀರು ಯಾವ ಕಡೆ ಹರಿಬೇಕು ಅಂತ ತಿಳ್ಕೊಂಡ್ರಿ. ದಕ್ಷಿಣ ರೋಡ್ ಇದ್ದಾಗ, ದಕ್ಷಿಣ ಬಂದಾಗ ಒಳ್ಳೆ ನೀರು ಅಂದ್ರೆ ಮಳೆ ನೀರು ಎಲ್ಲ ಈಶಾನ್ಯಕ್ಕೆ ಬಂದು ಈಶಾನ್ಯದಿಂದ ದಕ್ಷಿಣ ಅಗ್ನಿ ಕಡೆ ಹರಿಬೇಕು ಒಳ್ಳೆ ನೀರು. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ದಕ್ಷಿಣ ರೋಡ್ ಇದ್ದಾಗ ಅರ್ಥ ಮಾಡ್ಕೊಳ್ಳಿ, ಈಶಾನ್ಯದಿಂದ ದಕ್ಷಿಣ ಅಗ್ನಿ ಕಡೆ ಒಳ್ಳೆ ನೀರು ಹರಿಬೇಕು. ಹಾಗೆ ಕೆಟ್ಟ ನೀರು ಯಾವ ಕಡೆ ಹೋಗ್ಬೇಕು? ನೈಋತ್ಯಕ್ಕೆ, ದಕ್ಷಿಣ ನೈಋತ್ಯಕ್ಕೆ ಈ ಕಡೆ ಹರಿದು ಹೋಗ್ಬೇಕು. ಅಂದ್ರೆ ಎಲ್ಲೂ ಚೇಂಬರ್ಸ್ ಮಾಡ್ಕೊಳ್ಬಾರ್ದು, ಪೈಪ್ ಮುಖಾಂತರ ಕಾಣದೆ ಹೋಗ್ಬೇಕು, ಇದು ಉತ್ತಮ. ಅದೇ ರೀತಿ ಪಶ್ಚಿಮದ ರಸ್ತೆ ಇದ್ದಾಗ ಮನೆಗೆ ಈಶಾನ್ಯದಲ್ಲಿ ಮಳೆ ನೀರೆಲ್ಲ ಇಲ್ಲ ಈ ಕಡೆ ಹರಿದು ಹೋಗ್ಬೇಕು ಮೊದಲು. ಈ ಕಡೆ ಹರಿದು ಪಶ್ಚಿಮ ವಾಯುವ್ಯದ ಕಡೆ ಬರಬೇಕು, ಹರಿದು ಇಲ್ಲಿಂದ ಇಲ್ಲಿ ಬರಬೇಕು. ಮೊದಲು ಈಶಾನ್ಯದಲ್ಲಿ ಹರ್ಕೊ ಹರ್ಕೊಂಡು ಹೋಗ್ಬೇಕು ಮಳೆ ನೀರು. ಹಾಗೆ ಈಶಾನ್ಯದಿಂದ ಪಶ್ಚಿಮ ವಾಯುವ್ಯದ ಕಡೆಗೆ ಹರಿದು ಬರಬೇಕು. ಇದು ಪಶ್ಚಿಮ ರಸ್ತೆ ಇದ್ದಾಗ. ಕೆಟ್ಟ ನೀರು ಯಾವ ಕಡೆ ಹರಿದು ಹೋಗ್ಬೇಕು? ಕೆಟ್ಟ ನೀರು ನೈಋತ್ಯಕ್ಕೆ ಹರಿದು ಹೋಗ್ಬೇಕು. ಟಾಯ್ಲೆಟ್ ಇಲ್ಲಿ ಇಟ್ಕೊಂಡಿರ್ತೀರಿ ಉತ್ತರ ವಾಯುದಲ್ಲಿ, ಈ ಕಡೆ ಹೋಗ್ಬೋದು ಗಲೀಜು ನೀರು, ಆದರೆ ಒಳ್ಳೆ ನೀರು ಈ ಕಡೆ ಹೋಗ್ಬೇಕು. ಅಥವಾ ಗಲೀ ಟಾಯ್ಲೆಟ್ ಈ ಕಡೆ ಇಟ್ಕೊಂಡಿದ್ದು ಈ ಕಡೆ ಗಲೀಜು ನೀರು ಹೋಗ್ಬಾರ್ದು. ಅದು ವಾಷಿಂಗ್ ಮಿಷಿನ್ ಆಗಲಿ ಗಲೀಜು ನೀರು ಏನಾದ್ರೂ ಆಗ್ಬೋದು. ಅಂದರೆ ದುರ್ಗಂಧ, ಸ್ನಾನ ಮಾಡಿದ್ದ ನೀರು, ಬಾತ್ರೂಮ್ ನೀರು, ಅದೇ ರೀತಿ ಬಟ್ಟೆದು, ಪಾತ್ರೆ ತೊಳೆಯೋದು, ಅದೆಲ್ಲ ಗಲೀಜು ನೀರು. ಗಲೀಜು ನೀರು ನೈಋತ್ಯ ಕಡೆ ಹರಿದೋಗ್ಬೇಕು. ಪಶ್ಚಿಮ ರಸ್ತೆ ಇದ್ದಾಗ ಪಶ್ಚಿಮ ವಾಯುದ ಕಡೆ ಒಳ್ಳೆ ನೀರು ಹರಿದು ಹೋಗಬೇಕು. ಈಶಾನ್ಯದಿಂದ ಪಶ್ಚಿಮ ವಾಯುದ ಕಡೆಗೆ ಒಳ್ಳೆ ನೀರು ಹರಿದು ಹೋಗಬೇಕು. ಅದೇ ರೀತಿ ಉತ್ತರ ರಸ್ತೆ ಇದ್ದಾಗ ಮನೆಗೆ ಮಳೆ ನೀರೆಲ್ಲ ಈಶಾನ್ಯಕ್ಕೆ ಹರಿದು ಹೋಗಬೇಕು. ಅರ್ಥ ಮಾಡ್ಕೊಳ್ಳಿ, ಈಶಾನ್ಯದಿಂದ ಉತ್ತರ ಈಶಾನ್ಯಕ್ಕೆ ಹರಿದು ಹೋಗಲಿ, ತೊಂದರೆ ಇಲ್ಲ. ಆದರೆ ಗಲೀಜು ನೀರು ಯಾವ ಕಡೆ ಹೋಗ್ಬೇಕು? ಉತ್ತರ ವಾಯು ಕಡೆ ಹರಿದು ಹೋಗ್ಬೇಕು ಗಲೀಜು ನೀರು, ಟಾಯ್ಲೆಟ್ ಬಾತ್ರೂಮ್ ಇವೆಲ್ಲ. ಇದು ಒಳ್ಳೆ ನೀರು ಹರಿಯೋ ಜಾಗ. ಆ ರೀತಿ ಗಲೀಜು ನೀರು ಕಾಣದೆ ಹೋಗ್ಬೇಕು, ಒಳ್ಳೆ ನೀರು ನಮ್ಮ ಕಣ್ಣು ಮುಂದೆ ಹರಿದು ಹೋಗಬೇಕು. ಇದು ನಮ್ಮ ಜೀವನ ಹೇಗಿರುತ್ತೆ ಅನ್ನೋದು ತೋರಿಸುತ್ತೆ. ಅದೇ ರೀತಿ ನಮ್ಮ ಜೀವನ ಕೂಡ ಇರುತ್ತೆ. ಈಗ ಇದ್ರ ಬಗ್ಗೆ ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊತೀನಿ. ಕೆಟ್ಟ ನೀರು ಅಂದರೆ ಏನು, ಒಳ್ಳೆ ನೀರು ಅಂದರೆ ಏನು? ಕೆಟ್ಟ ನೀರು ಕೆಟ್ಟ ಸ್ಥಾನದಲ್ಲಿ ಗುಪ್ತವಾಗಿ ಹರಿಬೇಕು. ಒಳ್ಳೆ ನೀರು ಕಣ್ಣಿಗೆ ಕಾಣೋ ಥರ ಈಶಾನ್ಯದಲ್ಲಿ ಹರಿದು ಒಳ್ಳೆಯ ಸ್ಥಾನದಲ್ಲಿ ಒಳ್ಳೆಯ ಭಾಗದಲ್ಲಿ ಹರಿದು ಹೋಗೋ ಥರ ನೋಡ್ಕೊಳ್ಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟು. ಇದ್ರ ಬಗ್ಗೆ ಇರುವಂತಹ ಡೌಟ್ಗಳು ನಿಮಗೆ ಕ್ಲಿಯರ್ ಆಯಿತು ಅಂತ ತಿಳ್ಕೊಳ್ತೀನಿ. ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಫೋನ್ ಮಾಡಿ ಕೇಳಿ ತಿಳ್ಕೊಳ್ಳಿ. ನಾನು ಮುಂದಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ವಿಡಿಯೋದೊಂದಿಗೆ ಬರ್ತೇನೆ. ನಿಮ್ಮ ಒಂದು ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ Aadi Vastu ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.